ಏನು ಮಾಡ್ತಾ ಇದೀರಂಗಣ? ಬಾರೋ, ಪೈರು ನೋಡ್ತಿದ್ದೆ. ಅಲ್ಲ ಕಣಣ್ಣ, ಪೈರು ಬಂದವಲ್ಲ, ನಾಟಿ ಯಾವಾಗ ಮಾಡಿಸ್ತಿ? ಕಣ್ಮಾರಯ್ಯ, ಪೈರು ಬಂದವೆ, ನಾಟಿಯ ಮಾಡಿಸ್ಬೇಕು ಕಣ್ಮಾರಯ್ಯ, ಆಳೆ ಸಿಕ್ತಿಲ್ವಲ್ಲ ಹೇಳು. ಏ ಅಣ್ಣ, ನಮ್ಮೂರಾಳು ಸಿಗಕ್ಕಿಲ್ಲ ಕಣಣ್ಣ, ಪಕ್ತೂರ್ಗಾರ ಹೇಳುವೆ. ಉಂಕನ್ ಮಗ, ನನ್ನ ಮಗಂಗೆ ಹೇಳಿವ್ನಿ ಪಕ್ತೂರವ್ರಿಗೆ ಹೇಳು ಅಂತ. ಆದ್ರೂ ನಾಟಿ ದುಡ್ಡು ಜಾಸ್ತಿ ಮಾಡ್ಬಿಟ್ಟವ್ರ ಕಣ್ಮಗ. ಓ ಎಷ್ಟಣ್ಣ? ಏನು ಮಗ, ನೆರೆ ಊರಿಗೆ ನಾಲ್ಕೂವರೆ ಸಾವಿರ ಅಂತವ್ರ ಮಗ. ಅಯ್ಯೋ ಅಣ್ಣ, ಕೂಲಿ ಕೊಟ್ಟು ಬದುಕೊಳಕಾಯ್ತಲ್ಲ ಕಣಣ್ಣ. ನಿಜ ಕಣ್ಮಗ, ನಿಜ. ನಿಮ್ದು ಯಾವಾಗಪ್ಪ ನಾಟಿ? ಅಯ್ಯೋ ಅಣ್ಣ, ನಾಟಿ ಮಾಡಿಸ್ಬೇಕು ಕಣಣ್ಣ, ಯಾಕೋ ಪೈರೆಲ್ಲವ ಸುಟ್ಟೋದಂಗೆ ಆಗ್ಬಿಟ್ಟೋ ಕಣಣ್ಣ. ಹ್ಞೂ ಕಣೋ, ಯಾಕೋ ಸುಮಾರು ಜನ ಹಂಗೆ ಅಂತಾರಪ್ಪ, ಪೈರು ಸುಟ್ಟೋಗವೆ ಪೈರು ಸುಟ್ಟೋಗವೆ ಅಂತ. ಹ್ಞೂ ಕಣಣ್ಣ, ಚೆನ್ನಾಗೇ ಇದ್ದು ಬತ್ತ ಬತ್ತ ಯಾಕೋ ಪೈರು ಸುಟ್ಟೋಗ್ಬಿಟ್ಟೋ ಕಣಣ್ಣ. ಸುಮಾರು ಜನದು ಹಂಗೆ ಆಗೈತಂತೆ ಕಣಪ್ಪ, ಏನು ಹೆಚ್ಚು ಕಡಿಮೆ ಆಗೈತೆ ಅಂತ ಗೊತ್ತಾಯ್ತಿಲ್ವಲ್ಲ. ಅದಕ್ಕೆ ಅಣ್ಣ ಪೈರು ನೋಡ್ಕೋಗದಂತ ಬಂದೆ. ಎಷ್ಟು ಎಕರೆ ನಾಟಿ ಮಾಡಿಸ್ತೀರಿ? ಮೂರು ಎಕರೆ ಹತ್ತತ್ರ ಐತೆ ಕಣಪ್ಪ ನಾಟಿ ಮಾಡಿಸೋದು. ಪೈರು ಪೈರು ಸಾಕಾಯ್ತವಣ್ಣ? ಸಾಕಾಯ್ತವ ಕಣ್ ಮಗ, ಸಾಕಾಯ್ತವೆ ಅಣ್ಣ. ನಿಮ್ಮ ನಾಟಿ ಯಾವತ್ತು ಮಾಡಿಸ್ತೀರಣ್ಣ? ಅದೇ ಹೇಳಿದ್ ನನ್ನ ಮಗ, ನನ್ನ ಮಗ ಆಳ್ಗೆ ಹೇಳಕ್ ಹೋಗೋನಿ ಅಂತ. ಬರ್ಲಿ ತಡಿ, ಯಾವತ್ತು ನಾಟಿ ಅಂತ ಗೊತ್ತಾಯ್ತದೆ. ಅಣ್ಣ ನಿಂಗೆ ಗೊತ್ತಿಲ್ಲಣ್ಣ, ಅಲ್ಲೊಂದು ಹತ್ತು ಕುಂಟೆ ಜಮೀನು ಐತಲ್ಲ, ಸುತ್ತಮುತ್ತ ಎಲ್ಲರೂ ನಾಟಿ ಮಾಡಿಸ್ಬಿಟ್ಟವ್ರು ಕಣಣ್ಣ. ನಾನು ಒಬ್ಬನೇ ಇರೋದಲ್ಲಿ. ಇನ್ನು ಟ್ಯಾಕ್ಟ್ರಿ ಗಿಕ್ಟ್ರು ಏನೂ ಐಕಿಲ್ಲ ಉಳ್ಸೋಕ್ಕೆ ಅಂತನೂ. ಒಂದು ಎರಡು ಪಟ್ಟ ಪೈರು ಕೊಡ್ತೀಯಣ್ಣ? ಎಲ್ಲ ಅದನ್ ಮಗ, ನಾನೇ ಇನ್ನೂ ನಾಟಿ ಮಾಡಿಸಿಲ್ಲ. ನಾಟಿ ಮಾಡಿಸ್ತಾನೆ ಫಸ್ಟ್ ನಿಂಗೆ ಹೆಂಗೆ ಪೈರು ಕೊಡೋಕಾಯ್ತದೆ ಅಣ್ಣೋ? ದುಡ್ಡನ್ನೇ ಕೊಡ್ತೀನಿ ಕೊಡೋಣ. ಅಲ್ಲ ಕಣ್ಪಕ, ದುಡ್ಡು ನೀನು ಒಬ್ಬನೇ ಇಟ್ಟಿರೋದು, ದುಡ್ಡು ಗಿಡ್ಡು ಏನು ಬೇಡ, ಹೆಚ್ಚಾದ್ರೆ ಅದಿದೆಯಾ ತಕೋಗುವೆ. ಆದ್ರೆ ಮಗ ನನ್ಗೆ ಅದೇ ನಾಟಿ ಮಾಡಿಸ್ತಾನೆ ಕೊಡಕ್ಕಿಲ್ಲ ಕಣಪ್ಪ ಯಾರಿಗೂ. ಅಲ್ಲ ಕಣಣ್ಣ, ಜಯಣ್ಣ ಮಂತೆ ಬಾರೋ ಕೊಡ್ತೀನಿ ಅಂತೂ ಹೆಂಗೆ ಕೊಡ್ತೀನಿ ಅಂದವನು. ಅಲ್ಲ ನಮ್ಗದೇನೆ ನಾಟಿ ಮಾಡಿಸ್ತಾನೆ ಬಿದ್ದವೆ, ಹಾಳು ಸಿಗ್ತಾನೆ ಪರ್ದಾಡ್ತಾವ್ನಿ. ಅದೇ ಬರ್ಲಿ ತಾಡಿ ನನ್ನ ಮಗ.
ಅಣ್ಣ.
ಒಬ್ಬತ್ತೇನೋ?
ಏನಣ್ಣ ಗದ್ದೆ ಕಡೆಗೆ ಬಂದ್ಬಿಟ್ಟಿದೆಯಲ್ಲ?
ಅಲ್ಲ ಕಣೋ, ಪೈರು ಕೊಡ್ತೀನಿ ಅಂತಲ್ಲ ಎರಡು ಪಟವ.
ಯಾವತ್ತಣ್ಣ ನಾಟಿ? ಬಾ, ನಾಟಿ ದಿನ ಕೊಡ್ತೀನಿ.
ಅಲ್ಲ ಕಣ್ಲಾ, ನಮ್ಮ ಗದ್ದೆನೇ ನಾಟಿ ಆಗಿಲ್ಲ, ಅದೇ ಹೆಂಗೆ ಕೊಡ್ತಿ ಪೈರ? ಪೈರ್ ಸಾಲ್ದೆ ಹೋಗ್ಲಿ ನಮ್ಮ ಗದ್ದೆಗೆ ಹಾಗೈತೆ ನಿನಗೆ.
ಸುಮ್ಮನಿರಪ್ಪ, ಇಷ್ಟೊಂದು ಪೈರ ಏನು ಮೂರು ಎಕರೆ ನಾಟಿ ಮಾಡೋಕ್ಕೆ ಇಷ್ಟೊಂದು ಪೈರು ಬೇಕಾ?
ಯಾಕಂದ್ಲ ಗದ್ದೆಲಿ ಪೈರಿದ್ರೆ ನಿಂಗೆ ಗೊತ್ತದ ಹೇಳು? ನಮ್ಮ ನಾಟಿ ಮಣ್ಣನ್ನೇ ಬೇರೆಯವ್ರು ಕೊಟ್ಟನಂತೆ. ದರಿದ್ರು ನನ್ನ ಮಗನೇ, ದರಿದ್ರ ದರಿದ್ರ ಬಂದ್ಬಿಡ್ತಾನೆ ನಿನ್ನಂತ ನಿದ್ರೆ. ಏನ್ ದುಡ್ಡೇ ಕಂಡಿಲ್ವಲ್ಲ ನೀನು, ದುಡ್ಡೇ ಕಂಡಿಲ್ವ ಹೇಳು?
ಅಯ್ಯೋ ಅಪ್ಪ, ಹಂಗಲ್ಲಕನ್ ಸುಮ್ಮನಿರಪ್ಪ. ಅವ ಅಣ್ಣ ಪಾಪ ಗೋಳಾಡ್ತಿದ್ದ ಸುತ್ತಮುತ್ತ ನಾಟಿ ಆಗದೆ ಅಂತ.
ಯಾಕಂದ್ಲ ಆ ಬಣ್ಣ ಗೋಳಾಡ್ತಾನೆ ಅಂದ್ಬಿಟ್ಟು ನಮ್ಮ ಗದ್ದೆ ನಾಟಿ ಮಾಡಿಲ್ಲ, ಅದ್ ಹೆಂಗ್ ಕೊಟ್ಟಿಲ್ಲ ಪೈರ?
ಅಪ್ಪೋ ಸುದ್ದಿರು, ಅವಟ ಇಲ್ಲೇ ಐತೆ, ಅದೆಷ್ಟು ಮಾತಾಡ್ತಾಡಿ.
ಅಲ್ಲ ಕಣ್ರಣ್ಣ, ನನ್ನಿಂದ ನೀವಿಬ್ರು ಯಾಕಣ್ಣ ಜಗಳ ಆಡ್ತೀರಿ? ಕೊಟ್ರೆ ಕೊಡ್ತೀನಿ ಅನ್ನಿ, ಇಲ್ಲ ಅಂದ್ರೆ ಇಲ್ಲ ಅನ್ನಿ. ಬೇರೆ ಯಾರನ್ನು ಕೇಳ್ತೀನಿ ಬಿಡ್ರಣ. ಹಂಗಲ್ಲ ಕಣ್ಮಗ, ನೀನೇ ಹೇಳ್ ಮಗ, ನಾವಿನ್ನೂ ನಾಟಿ ಬಡಿಲ್ಲ. ನಾಟಿ ಮಾಡಾದ್ಮೇಲೆ ಬೇಕಾದ್ರೆ ಹೆಚ್ಚು ಕಡಿಮೆ ಕೊಟ್ಕೊಳ್ಳೋದ. ಇವನು ಮೊದಲೇ ಹಿಂಗೆ ಕೊಡ್ತೀನಿ ಅಂತಾನೆಲ್ಲ, ಇವನು ಬುದ್ಧಿ ಆಯ್ತಾ? ನೀನೇ ಹೇಳ್ ಮಗ. ಅಯ್ಯೋ, ಬಿಡೋಣ, ಮಾಡೋಣ ನಾಟಿಯ. ಬೇಕಾದ್ರೆ ನೀನು ನಾಟಿ ಆದ್ಮೇಲೆ ಬೇಕಾದ್ರೆ ಪೈರಿಸ್ಕೊಯ್ತೀನಿ, ಹೆಚ್ಚಾದ್ರೆ ಮಾಡೋಣ ಆಯ್ತು ನಾಟಿಯ. ಆ, ಸರಿ ಕಣ್ಮಗ, ಬಾ ಬೇಕಾರೆ ನಾಟಿ ಮಾಡಾದ್ಮೇಲೆ ಹೆಚ್ಚಾದ್ರೆ ನಾನೇ ಕೊಟ್ಟು ಕಳಿಸ್ತೀನಿ. ಸರಿ ಸರಿ ಬಿಡೋಣ, ಸರಿ ಬಿಡಿ. ಆ, ನಾಟಿ ಯಾವತ್ತು ಹೇಳ್ ಕಳ್ಸೋಣ. ಆ, ಆವತ್ತೇ ಬೇಕಾದ್ರೆ ನಾನು ಬರೀ ಹತ್ತು ಕುಂಟೆ ಅಲ್ವಾ, ಸಂಜೆ ಹೊತ್ತು ಬೇಕಾದ್ರೆ ಹಾಕಿಸ್ತೀನಿ. ಆ, ಸರಿ ಕಣ್ಮಗ ಬಿಡು, ನಾಟಿ ದಿನ ಬೇಕಾದ್ರೆ ನಾನೇ ನಿಮ್ಮ ಮನೆ ಕಡೆ ಬಂದರೆ ಹೇಳ್ತೀನಿ. ಸರಿ ಕರ್ಣ, ಆಯಿತು. ಎಷ್ಟಡ ಎರಡು ಪಡಕ್ಕೆ ಎಷ್ಟು ಹೇಳ್ತಿ ಮಗ? ನನಗೂ ಬೇಡ, ನಿಂಗೂ ಬೇಡ, ಯಾವ ದುಡ್ಡು ಬೇಡ, ಏನು ಬೇಡ. ಪೈರು ಎಷ್ಟಾದರೆ ಕೊಡ್ತೀನಿ ಹೋಗ್ ಮಗ. ವ್ಯವಹಾರ ಕಂಡೀಷನ್ ಆಗಿರ್ಬೇಕು ಕಣ, ಹೇಳು ಎಷ್ಟು ಹೇಳ್ತಿ? ಅಲ್ಲ ಕಣ್ ಮಗ, ನೀನು ಕೊಡೋ ದುಡ್ಡಲ್ಲೇ ನಾವೇನು ಬದುಕಾಕಿಲ್ಲ. ಹೋಗು, ಯಾವುದು ಬೇಡ, ಹೆಚ್ಚಾದ್ರೆ ಕಿತ್ಕೋಗುವೆ. ಸರಿ ಕಣಣ್ಣ, ಆಯಿತು.
ಸರಿ ಕಂತು ಹೋಗೋಣ, ಕಿತ್ಕೋಗುವೆ. ನಾನು ನಾಟಿ ದಿನ ಬೇಕಾದರೆ ಫೋನ್ ಮಾಡ್ತೀನಿ.